ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಮತ್ತು ಪ್ರಗತಿಪರ ಸಂಘಟನೆಗಳಿಂದ ಮಾನ್ಯ ತಹಸೀಲ್ದಾರರಾದ ಶಿವರಾಜ್ ಅವರಿಗೆ ಪತ್ರದ ಮುಖಾಂತರ ಮನವಿ. ರಾಜ್ಯದಲ್ಲಿ ಹಲವು ದಶಕಗಳ ಕಾಲದಿಂದಲೂ ನೆನೆಗುದಿಗೆ ಬಿದ್ದಿದ್ದಂತಹ ಲಕ್ಷಾಂತರ ಬಗರ್ ಹುಕುಂ ಬಡ ಸಾಗುವಳಿದಾರರಿಗೆ ಕರ್ನಾಟಕ ಸರ್ಕಾರ ಭೂಮಿಯ ಹಕ್ಕಿನ ಕನಸನ್ನ ಈಡೇರಿಸಲು ಮುಂದಾಗಿರುವುದಕ್ಕೆ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯಿಂದ ವಸಂತ ರಾಜ ಕಹಳೆ ಮನವಿ ಸಲ್ಲಿಸಿದರು. Sachidananda Hiremath, N K S T V four news, Kampli.
ಭೂಮಿಯಲ್ಲಿರ್ತಕ್ಕಂಥ ಬಡ ಕುಟುಂಬಗಳ, ಭೂರಹಿತ ಕುಟುಂಬಗಳ ಸಾಗುವಳಿಯನ್ನ ಕಣ್ಣಾರೆ ನೋಡಿ ಅಂತ ಕೇಳ್ತೀವಿ. ಆದ್ರೆ ನೀವು ಡ್ಯಾಗ್ಲಾಟ್ ನೋಡ್ತೀರಿ. ದಯವಿಟ್ಟು ಡ್ಯಾಗ್ಲಾಟ್ ನೋಡ್ಬೇಡಿ. ನಿಮ್ಮ ಒಳಗಣ್ಣಲ್ಲ ಹೊರಗಣ್ಣು ತೆಗೆದು ನೋಡಿದ್ರೆ ಮಾತ್ರ ಜಮೀನಲ್ಲಿ ಭೂಮಿ ಜನ ಇದಾರ ಇಲ್ಲ ಅನ್ನುವಂಥದ್ದು ಗೊತ್ತಾಗತ್ತೆ. ಅದನ್ನ ಒತ್ತಾಯಿಸೋದಕ್ಕೆ ನೀವು ಕಾನೂನು ತಿದ್ದುಪಡಿ ಮಾಡಿಕೊಡ್ಬೇಕು ಅಂತ ಒತ್ತಾಯಿಸೋದಕ್ಕೆ ನಾವು ಇವತ್ತು ಕಂಪ್ಲಿ ತಹಸೀಲ್ದಾರ್ ಮುಖಾಂತರ ಭೂಮಿ ಮತ್ತು ವಸತಿ ಹೋರಾಟ ಸಮಿತಿ ಮಾನ್ಯ ಕೃಷ್ಣ ಬೈರೇಗೌಡ ಅವರಿಗೆ ಈ ಪತ್ರವನ್ನು ತಲುಪಿಸಲಿದ್ದೇವೆ. ಇಡೀ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಈ ಪ್ರಕ್ರಿಯೆ ನಡೀತಾ ಇದೆ. ದಯವಿಟ್ಟು ತಹಸೀಲ್ದಾರ್ ಸರ್ ಅವರು ನಮ್ಮ ಮನವಿಗೆ ಹೋಗ್ಬಿಡ್ತಾರಂತ ನಾವು ಅನ್ಕೊಂಡಿದ್ದೇವೆ. ತಿರಸ್ಕೃತ ಅರ್ಜಿಗಳನ್ನು ಮರಿಪರ್ ಮರುಪರಿಶೀಲನೆ ಮಾಡಲೇಬೇಕು. ಫಾರಂ ನಂಬರ್ ಐವತ್ತೇಳರ ತಿರಸ್ಕೃತಗೊಂಡಿರ್ತಕ್ಕಂಥ ಅರ್ಜಿಗಳನ್ನು ಪರಿಶೀಲನೆ ಮಾಡಲೇಬೇಕು. ತಿರಸ್ಕೃತ ಅರ್ಜಿಗಳಿಗೆ ಕಾನೂನು ತಿದ್ದುಪಡಿ ಮಾಡಲೇಬೇಕು. ತಿರಸ್ಕೃತ ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಕಾನೂನು ಜಾರಿ ಮಾಡಿಕೊಡ್ಲೇಬೇಕು.
ಕಾನೂನು ತೊಡಕು ನಿವಾರಣೆ ಮಾಡಿ ಏನು ಇದನ್ನ ಅವ್ರ ಸವಲತ್ತನ್ನು ಕೊಡ್ಬೇಕಂತ ಏನು ಕೇಳ್ಕೊಂಡಿದ್ದೀರಿ. ಅಂದ್ರೆ ಈ ಅಂಶಗಳಲ್ಲಿ ವಿವಿಧ ಬೇಡಿಕೆಗಳನ್ನ ಇಟ್ಟಿದ್ದೀರಿ. ಈ ಅಂಶಗಳನ್ನ ಆಧರಿಸಿ ಇದರ ಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ಘನ ಸರ್ಕಾರಕ್ಕೆ ಇದೇ ದಿನ ತಕ್ಷಣವೇ ಕಳಿಸ್ಕೊಡುವ ಎಲ್ಲ ಇದನ್ನ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ.
ಕೊನೆಯದಾಗಿ ಹೇಳ್ತೀವಿ ಸರ್, ಈಗಾಗಲೇ ಭೂಮಿಯಲ್ಲಿ ಇದ್ದಾರೆ ಸರ್, ನಾವು ತಾವು ನೋಡಿರಲ್ಲ ಗೊತ್ತಿಲ್ಲ, ಇಲ್ಲಿ ಹಲವಾರು ಜನ ಇದ್ದಾರೆ, ಭೂಮಿಯಲ್ಲಿ ಇದ್ದಾರೆ, ರಿಜೆಕ್ಟ್ ಆಗಿರ್ತಕ್ಕಂಥ ಜನಗಳು ಕೂಡ ಇದ್ದಾರೆ. ಯಾವುದೇ ಕಾರಣಕ್ಕೂ ಅವರನ್ನ ಹೇಳದೆ ಕೇಳದೆ ಒಕ್ಲಬಿಸುವಂತ ಕೆಲಸ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇವೆ. ಅದರ ಪ್ರತಿರೋಧವನ್ನು ತಾವು ಅನುಭವಿಸಬಾರ್ದಂತೇಳಿ ನಾವು ಈಗಲೇ ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ದಯವಿಟ್ಟು ಹಂಗೇನಾನಿದ್ರೆ ಅವ್ರಿಗೆ ಮುಂಚಿತವಾಗಿ ನೋಟಿಸ್ ಕೊಡತಕ್ಕಂಥದ್ದು ಮತ್ತು ಅವರ ಪರಿಹಾರ ಕೊಡ್ತಕ್ಕಂಥದ್ದು ಗೊತ್ತಾಗಿ ಏನ್ ಮಾಡ್ತಾರೋ ಗೊತ್ತಿಲ್ಲ, ಏಕಾಏಕಿ ಅವ್ರನ್ನ ಕಾನೂನು ತೊಡಕಿನಲ್ಲಿ ಸಿಕ್ಕಾಯಿಸ್ಕೊಳ್ಳೋ ದಯವಿಟ್ಟು ಆ ರೀತಿ ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇವೆ. ಏಕಾಏಕಿ ಒಕ್ಕಲೆಬ್ಬಿಸಬಾರ್ದು ಅಂತೇಳಿ ಕೂಡ ನಾವು ಬಯಸ್ತಾ ಇದ್ದೇವೆ ಸರ್. ದಯವಿಟ್ಟು.